ಲೇ ಇವಳೆ, ಏನ್ ಮಾಡ್ತಿದ್ಯಾ ಒಳಗೆ?
ಯಾಕ್ರಿ ಕೂಗಿದ್ರಲ್ಲ?
ಏನ್ ಮಾಡ್ತಿದ್ಯಾ ಅಂತೇಳಿ ಕೂಗ್ದೆ ಕಣೆ.
ಏನ್ ಮಾಡೋಣ, ತಿಂಡಿ ಮಾಡ್ತಿದ್ದೆ. ಹಾ, ಗೊತ್ತಾಗುತ್ತೆ ಅಂತ ಹೇಳಿ ತಿಂಡಿ ಮಾಡ್ತಿದ್ದೆ.
ಬಾಳೆಕಾಯಿ ವ್ಯಾಪಾರಕ್ಕೆ ಬರ್ತಾರ ಕಣೆ ಇವತ್ತಾ. ಹಾ, ಬಾಳೆಕಾಯಿ ಕೊಟ್ಬಿಡ್ತೀನಿ ಅತ್ಲಾಗಿ.
ಥಾ, ನಾವೇ ಹಣ್ಣು ಮಾಡ್ಸೋಣ ಸುಮ್ನಿರಿ ಅತ್ಲಾಗಿ. ಹಾ, ಬರೀ ಬಾಳೆಕಾಯಿ ಕೊಟ್ರಿ ಇನ್ನೇನ್ ದುಡ್ಡು ಸಿಗ್ತದ ನಮ್ಗೆ? ಆ, ನಾವೇ ಎಲ್ಲಾರು ಹಣ್ಣು ಮಾಡ್ಸೋಣಂತೆ.
ಥೋ, ಅದನ್ನೆಲ್ಲ ಯಾರು ಹಣ್ಣ್ ಮಾಡ್ಕೊಂಡ್ ಕೂತ್ಕೊಳದೆ? ಆ ಎಲ್ಗೋಗಿ ಹಣ್ಣ್ ಮಾಡೋದದ? ಅವೆಲ್ಲವ ಭಾರಿ ಕಷ್ಟ ಕಣಂತೆ. ಆ ಕಾಯಿನೇ ಕೊಟ್ಬಿಡ್ತೀನಿ ಕಂದ್ಬಿಡು. ಹಾ, ಅವರೇ ಬಂದು ಎಲ್ಲ ಕಟ್ಕೊಂಡ್ ಹೋಗಿ ಆ ದುಡ್ಡು ಕೊಟ್ಟು ಹೋಯ್ತಾರ ನಮಗೆ. ನಾವೇನ್ ಆಳು ಗೀಳು ಏನು ಮಾಡಂಗಿಲ್ಲ, ಅವರೇ ಹಾಳು ಮಾಡ್ಕೊಂಡ್ ಬಂದು ಬಾಳೆಕಾಯಿ ಎಲ್ಲ ಕಟ್ಕೊಂಡ್ ಹೋಯ್ತಾರಿ.
ಎಷ್ಟು ವ್ಯಾಪಾರ ಮಾಡಿದ್ರಿ? ಹಾ, ನೋಡ್ ಮಾಡಿ. ಹಾ, ಅದೆಷ್ಟು ಕಳ್ತಾರ ಅಷ್ಟು ಹೂ ಅನ್ನಕ್ ಹೋಗ್ಬೇಡಿ, ನೀವೇ ಒಂಚೂರ ಜಾಸ್ತಿ ಹೇಳಿ.
ಒಂದ್ ಲಕ್ಷದ ಹತ್ತು ಸಾವಿರ ಕೇಳಿದೀನಿ ಕಣೆ ವ್ಯಾಪಾರವ. ಹಾ, ಅವ ಅಣ್ಣ ಆ ತೊಂಬತ್ ಸಾವಿರ ಕೊಡ್ತೀನಿ ಅಂತ ಹೇಳಿ ಓರಾಡ್ತಿತ್ತು. ಅವ ಅಜ್ಜ ಅದಲ್ಲ ಬೋರಜ್ಜ, ಏ ಅವ್ರು ಕಷ್ಟ ಬಿದ್ದು ಬೆಳ್ದವನೆ, ಆ ಕೊಡೋಣ ಲಕ್ಷದ ಹತ್ತು ಸಾವಿರವ, ಲಕ್ಷದ ಹತ್ತು ಸಾವಿರಕ್ಕೆ ಬರ್ದವನೇನು ಅಷ್ಟೊಂದ್ ತರಿ ಬಾಳೆಗೊನೆ ಭಾರಿ ಚೆನ್ನಾಗವೆ ಅಂತ ಹೇಳಿ ಆ ಮಾತಾಡಿದ್ರಲ್ಲ, ಸರಿ ಅಂತ ಹೇಳಿ ಒಪ್ಕೊಂಡು ಹೋಗವ್ರಿ.
ಹೆಂಗೋ ಪಾಡಾಯ್ತು ಬಿಡಪ್ಪ ಅತ್ಲಾಗಿ. ಹಾ, ಒಂದ್ ಲಕ್ಷದ ಹತ್ತು ಸಾವಿರಕ್ಕೆ ಹೋದ್ರೆ ಲಾಸ್ ಹಾಕಲ್ಲ. ಅದಕ್ಕೆ ಏನೊಂದ್ ವ್ಯವಹಾರಕ್ಕೂ ಬೋರಜ್ಜನ್ ಕರ್ಕೊಂಡ್ ಹೋಗು, ಬೋರಜ್ಜನ್ ಕರ್ಕೊಂಡ್ ಹೋಗು ಅಂತ ಹೇಳೋದ್ ನಾನು. ಹಾ, ಆ ಅಜ್ಜ ವ್ಯಾಪಾರನೂ ಚೆನ್ನಾಗ್ ಮಾಡ್ತದೆ, ಆದಾಯನು ನೋಡ್ತದೆ, ವ್ಯಾಪಾರನೂ ಮಾಡ್ತದೆ ಅಜ್ಜ.
ಸರಿ ಸರಿ, ಏನ್ ತಿಂಡಿ ಮಾಡ್ತಿದಿ ನೀನು?
ಏ ತಿಂಡಿ ಒಂಚೂರು ವಾಂಗಿ ಬಾತ್ ಮಾಡ್ತಾನಿ. ಹಾ, ವಾಂಗಿ ಬಾತ್ ಮಾಡ್ಬಿಟ್ಟು ಆ ಬಟ್ಟೆ ತೊಳಿಬೇಕು, ಬಟ್ಟೆ ತೊಳಿತೀನಿ.
ಸರಿ ಸರಿ ಆಯ್ತು ಮಾಡು. ಬಾಳೆಕಾಯಿ ಎಲ್ಲ ಕೊಟ್ ಕಳಿಸ್ಬಿಟ್ಟು ದುಡ್ಡು ಇಸ್ಕೊಂಡ್ ಬರ್ತೀನಿ ನಾನು.
ಬಾಳೆಕಾಯಿ ದುಡ್ಡು ಇವತ್ತೇ ಕೊಡ್ತಾರಂತ?
ಹ್ಞೂ ಕಣೆ, ಬಾಳೆಕಾಯಿ ಹತ್ಲಾಗ ಲೋಡ್ ಮಾಡಿದ ತಕ್ಷಣ ಇತ್ಲಾಗ ದುಡ್ಡು ಕೊಟ್ಟು ಹೋಯ್ತಾರೆ.
ಸರಿ ಸರಿ, ಮತ್ತೆ ಇವತ್ ಬಾಳೆಕಾಯಿ ದುಡ್ಡು ಬಂದ್ಬಿಟ್ರೆ ಹೋಗ್ಬಿಟ್ಟು ಅಂದ ಆ ಫ್ರಿಜ್ ತಂದ್ಬಿಡೋಣ ಫ್ರಿಜ್ಜ.
ಲೇ, ಫ್ರಿಡ್ಜ್ ಎಲ್ಲ ಏನ್ ಮಾಡಕ್ಕೆ? ಆ halli ಮನೆಗೆ ಅವೆಲ್ಲ ಏನ್ ಮಾಡಕ್ ಸುಮ್ನಿರ್ ನೀನು.
ಅಯ್ಯಯ್ಯೋ, ನೀನ್ ಹಂಗ ಆಡ್ಬೇಡ, ನೀನು ತಗೋಡು. ಹಾ, ಗೌರಜ್ಜಿ ಮನೆ ತಂದ್ರು ಚೆನ್ನಾಗಿರೋದೊಂದ್ ಫ್ರಿಜ್. ಹಾ, ಏಟ್ ಬಂಬಟ್ಟಾಗದೆ ಅಂತೀಯ. ತರಕಾರಿ ಕಾಳು ಕಡ್ಡಿ ಎಲ್ಲಾನು ಇಟ್ಕೊಂಡವ್ರೆ, ಒಂಚೂರು ಹಾಳಾಕಲ್ವಂತಿ. ಹಾ, ನಮ್ಮನೆಗೆ ಒಂದ್ ಇರ್ಲಿ, ತಮ್ಮನ್ ಕೊಡಿ.
ಸರಿ ಸರಿ ನೋಡಂ ಬಿಡೆ, ತೊಂದ್ರೆ ಆಗುತ್ತೆ. ಹಾ, ದುಡ್ಡು ಬರ್ಲಿ, ತೊಂದ್ರೆ ಆಗುತ್ ಬಿಡು. ಈಗ ಫ್ರಿಜ್ ತಗತ್ತೀನಿ ಅಂತ ಹೇಳಿದ್ರೆ ಆ ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರ ಕಣೆ, ಕಮ್ಮಿ ಅಲ್ಲೋ.
ಥಾ, ಸಿಂಗಲ್ ಡೋರ್ ಫ್ರಿಜ್ ಬೇಡ ನನಗೆ. ಹಾ, ಗೌರಜ್ಜಿ ಮನೆ ಡಬಲ್ ಡೋರ್ ತಂದವ್ರೆ, ಅದೆಷ್ಟೋ ಮೂವತ್ತೆಂಟು ಸಾವಿರ ಅಂತೆ. ಅಂತ ಫ್ರಿಜ್ ತಗೊಬಿಡೋಣ. ಹಾ, ಚೆನ್ನಾಗಿರ್ತಾವ ಅಂತವಾದ್ರೆ.
ನಾನೇನಾರ ಬ್ಯಾರೆ ವ್ಯವಹಾರಕ್ಕೆ ಹಾಕೊಳ್ಳೋಣ ದುಡ್ಡ ಅಂತ ಅಂದ್ರೆ ನೀನು ಮೂವತ್ತೆಂಟು ಸಾವಿರ ಕೊಟ್ಟು ಫ್ರಿಜ್ನ ತಗೊಂಬಂದ್ರೆ ಹೆಂಗೆ ಮಾಡೋದು? ಹಾ, halli ಮನೆಗೆಲ್ಲ ಯಾಕೆ ಅಷ್ಟು ದೊಡ್ಡ ದೊಡ್ಡ ಫ್ರಿಜ್ಗಳು? ಅಯ್ಯೋ, ಒಂದ್ ಹದಿನೆಂಟು ಸಾವಿರದ ಇಪ್ಪತ್ತು ಸಾವಿರದ ತಗೊಳಮ್ಮ ಸಾಕು.
ಏನ್ ಕೇಳಿದ್ರು ಬರೀ ಹೆಂಗೆ ಅನ್ನೋದೇ ಆಯ್ತು. ಹಾ, ಏನಾರ ಒಂದ್ ಕೇಳಿದ ತಕ್ಕನಾಗೆ ತಂದ್ ಕೊಡ್ತೀನಿ ಅಂತ ಅನ್ನಕಲ್ಲ. ಸರಿ ಸರಿ, ಎಂತದ ಒಂದ್ ತಗೋಡಿ ಅತ್ಲಾಗಿ.
ಸರಿ ಆಯ್ತು, ಪ್ಯಾಟ್ಕ್ ಹೋದ್ಮೇಲೆ ಅದ್ ಏನಾರ ಒಂದ್ ತೊಂದ್ರೆ ಆಗುತ್ತೆ. ಸರಿ ಆಯ್ತು, ಹೋಗ್ ನೀನ್ ತಿಂಡಿ ಮಾಡು. ಹಾ, ಬಾಳೆಕಾಯಿ ಕಡಿಯಕ್ ಬಂದವ್ರು ನಾನು ಹೋಯ್ತೀನಿ.
ಸರಿ ಸರಿ ಆಯ್ತು. ಹಾ, ನಮ್ಗೊಂದ್ ನಾಲ್ಕೊನೆ ಬಾಳೆಗೊನೆ ತಗೊಬನ್ನಿ. ಹಾ, ಅಕ್ಕಪಕ್ಕದವ್ರಿಗೆಲ್ಲ ಒಂದೊಂದ್ ಚಿಪ್ ಕೊಡೋಣ. ಹಾ, ಬೆಳೆದ್ರು ನೇತ್ರರು ಒಂದ್ ಚಿಪ್ನು ಕೊಡ್ಲಿಲ್ಲ ಅಂತ ಹೇಳಿ ಮಾತಾಡ್ಕಂತಾರೆ. ತಗೊಬನ್ನಿ ಒಂದ್ ನಾಲ್ಕೊನೆಯ.
ಸರಿ ಸರಿ ತಗೋಬತ್ತೀನಿ ಬಿಡೆ, ನನಗ್ ಗೊತ್ತಲ್ವಾ. ಹಾ ಅಷ್ಟೊಂದ್ ತರಿ ಬೆಳೆದು ಅಕ್ಕಪಕ್ಕದ ಅಕ್ಕಪಕ್ಕದ ಮನೆಗ್ ಕೊಡ್ಲಿಲ್ಲ ಅಂತಂದ್ರೆ ಹೆಂಗೆ ಅದು? ಹಾ ತಗೋಬತ್ತೀನಿ ಬಿಡು, ಕೊಡುವಂತಿ. ಸರಿ ಆಯ್ತು, ಹೋಗಿ ಬಿರ್ಬಿರ್ನ ಅಡ್ಗೆ ಮಾಡು. ಹಾ ಅಡ್ಗೆ ಮಾಡಿ ಬಟ್ಟೆ ತೊಳಿ. ಆ ಪ್ಯಾಟ್ ಹೋಗೇನಂತೆ ಅಮ್ಮಕ್ಕಿಂದವ.
ಸರಿ ಸರಿ ಆಯ್ತು. ಹೆಂಗೋ ಸದ್ಯ ಫ್ರಿಜ್ ತಗೋತೀನಿ ಅಂತ ಹೇಳಿ ಒಪ್ಕೊಂಬಿಟ್ಟಾರಿ. ಹಾ ಲಕ್ಷ್ಮಕ್ಕಂಗು ಸುದಂಗುವೆ ಚೆನ್ನಾಗಿ ಉರಿಸ್ಬೇಕು ಇವಾಗ. ಅಲ್ಲ, ನಾ ಸುಮ್ನಿದ್ದಾಳಿಗೆ ಅವತ್ತು ಕರ್ಕೊಂಡು ಹೋಗ್ಬಿಟ್ಟು ಅವ್ರ ಮನೆಗೆ ವಾಷಿಂಗ್ ಮಿಷಿನ್ ತೋರ್ಸ್ಬಿಟ್ಟು ಹಿಂಗಲ್ಲ ನೇತ್ರ ಅದು, ಹಿಂಗಲ್ಲ ನೇತ್ರ ಅದು ಅಂತ ಹೇಳಿ ನುಲಿತಾಳೆ. ಈಗ ನಮ್ಮನೆ ಫ್ರಿಜ್ ನೋಡಿ ಇಬ್ರುವೆ ಚೆನ್ನಾಗಿ ಹುರ್ಕೊಳ್ಳಿ. ಹಾ ಬಾ ಬಾ ನೇತ್ರ ಬಾರೆ, ನಿಂಗದು ಬಾ. ಹಾ ಅದ್ಯಾವ್ದೋ ಒಂದ್ ವಾಷಿಂಗ್ ಮಿಷಿನ್ ತಂದ್ಬಿಟ್ಟು ಬಟ್ಟೆ ತೊಳೆಯದ, ಅಯ್ಯೋ ಹಿಂಗೆ ನೇತ್ರ ಹಂಗೆ ನೇತ್ರ ಅಂತ ನುಲ್ದಾಡ್ತಿದ್ದಲ್ಲ, ಬಾ ಇವಾಗ. ಹಾ ಒಂಚೂರು ಸಾಂಬಾರ್ ಸೊಪ್ಪಿಡೆ ನಿಮ್ ಫ್ರಿಜ್ಜಿಗೆ, ಒಂಚೂರ ತರಕಾರಿ ಇಡೆ ನಿಮ್ ಫ್ರಿಜ್ಜಿಗೆ ಅಂತ ಹೇಳಿ ಬತ್ತಿಯಲ್ಲ, ಅವಾಗ ಇರೋದ್ ನಿನಗೆ. ಹಾ
ಇವಳಿಗೇನಪ್ಪ ತಲೆಗಿಲೆ ಕೆಟ್ಟೋಗೈತ ಏನೋ ನೇತ್ರಂಗಿ, ಒಬ್ಬೊಬ್ಳೆ ಮಾತಾಡ್ತಾವಳಿ. ಏನೇ ನೇತ್ರ ಒಬ್ಬೊಬ್ಳೆ ಮಾತಾಡ್ತಿದೀಯಾ? ಆ ಏನಾಗೈತ್ ನಿನಗ್ ಬೆಳ್ ಬೆಳಗ್ಗೆನೆ?
ಏ ಏನ್ ಮಾತಾಡೋಣ ಸುಧಾ, ಏನು ಮಾತಾಡ್ತಿದ್ದ ಕಣ್ ಬಾರೆ.
ಏನಮ್ಮ ಆರಾಮಾಗಿ ನಿಂತ್ಕೊಂಡ್ಬಿಟ್ಟೆ, ಏನ್ ಕೆಲ್ಸ ಎಲ್ಲ ಆಯ್ತಾ?
ಅಯ್ಯೋ ನಮ್ಮನೆ ಕೆಲ್ಸ ಯಾವಾಗ ತಾನೇ ಮುಗಿತಾ ಸುಧಾ. ಹಾ ತಿಂಡಿ ಮಾಡಿಲ್ಲ ಇನ್ನುವೆ, ಪಾತ್ರೆ ತೊಳೆದಲ್ಲ, ತಿಂಡಿ ಮಾಡಲ್ಲ, ನೆಲ ಒರ್ಸಲ್ಲ, ಏನು ಆಗಿಲ್ಲ ಕಣಿ. ಹಾ ಎದ್ದಳಿಂಗ್ ನಿಂತದನಿ. ಹಾ ನೀನೇನ್ ಇತ್ಲ ಕಡೆಗ್ ಬಂದದ್ದು?
ನೀ ಮನೆ ಹಿಂದೆ ಕರ್ಬೇವಿನ ಸೊಪ್ಪಿನ ಗಿಡ ಅದಲ್ಲ, ಅದಕ್ಕೆ ಅಲ್ಲೊಂದ್ ಎರಡ್ ಕಡ್ಡಿ ಕಿತ್ಕೊಂಡು ಹೋಗೋಣ ಕರ್ಬೇವ್ ಸೊಪ್ಪ ಅಂತ ಹೇಳಿ ಬಂದಿ. ಆ ಪುಳಿಯೋಗರೆ ಮಾಡ್ತಿದ್ದೆ, ಪುಳಿಯೋಗರೆಗೆ ಕರ್ಬೇವ್ ಸೊಪ್ಪಿಲ್ಲ ಅಂದ್ರೆ ಏನ್ ಚೆನ್ನಾಗಿರಲ್ಲ, ಅದಕ್ಕೆ ಕಿತ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ ಕಣ್ಣತ್ರ.
ಕರ್ಬೇವಿನ ಸೊಪ್ಪು ಇಲ್ಲ ಕಣೆ, ಎಲ್ಲಾನು ಕಿತ್ತಾಕವ್ರಿ. ಆ ಮ್ಯಾಲ್ಗಡೆ ಎಲ್ಲ ಒಂದ್ ತುದಿಲಿ ಒಂದ್ ಕಡ್ಡದ ಆಟಯ್ಯ ಅಲ್ಲೆಲ್ ಕಿದ್ದತ್ತು.
ಇದೇನೇತ್ರ ಹಿಂಗಂತೀಯ? ಆ ನೋಡಿದ್ರೆ ಆಟೊಂದಪ್ಪ ಮರಿತ್ತು ಕರ್ಬೇವಿನ ಸೊಪ್ಪಿಂದು, ಈಗ ಇಲ್ಲಕ್ಕೆ ಇಲ್ಲ ಅಂತ ನೇತ್ರ.
ಥಾ ಇಲ್ಲ ಕಣೆ, ನಾನೇ ಎಲ್ಲಾನು ಕೀಳ್ಸಾಕ್ತೆ ಅತ್ಲಾಗಿ. ಹಾ ಮಳೆ ಬಂದಿದ್ ಗೊತ್ತು, ಎಲ್ಲ ಸದ್ರಾಗಿತ್ತು ಕೆಳಗೆಲ್ಲವ, ಅತ್ತೆ ಎಲ್ಲ ಕೊಡ್ದಾಕಿ ಮರವ ಅಂತ ಹೇಳಿ ಕಡ್ಸಾಕಿದನಿ. ಹಾ ಮಚ್ಚಿಗುರುತ್ತಲ್ಲ ಅಂತ ಹೇಳಿ.
ನೀನ್ ಬೇಕಾದ್ರೆ ಇದ್ರುವೆ ಇಲ್ಲ ಅಂತಾನೆ ಹೇಳ್ತೀಯ ನೀನು, ಅಂತ ಕರ್ಬಿ ನೀನು.
ಏನೇ ಸುಧಾ ಗೊಣಗುಡ್ತಿದ್ಯಲ್ಲ, ಏನ್ ಮಾತಾಡ್ತಿದ್ದಿ ಒಬ್ಬೊಬ್ಳೆಯ?
ಏನು ಇಲ್ಲ ಕಣ್ಣೇತ್ರ, ನಾನೇನ್ ಮಾತಾಡೋಣ? ಆ ಸರಿ ಕಣಮ್ಮ, ಆಯ್ತು ಹೋಯ್ತೀನಿ ನಾನು ಅತ್ಲಾಗಿ. ಆ ಅಲ್ಲೆಲ್ಲ ಲಕ್ಷ್ಮಕ್ಕನ ಮತ್ತೆ ಎಲ್ಲಾರ ಐತೆ ನೋಡಿ ಕಿತ್ಕೊಂಡು ಹೋಯ್ತೀನಿ.
ಸುಧಾ ಪ್ಯಾಟಿಗ್ ಬತ್ತೀಯ ನಾನ್ ಪ್ಯಾಟೆಗೆ ಹೋಯ್ತಾ ಇದೀನಿ, ಬತ್ತೀಯ ನೀನು?
ಯಾ ಮಾಡಕ್ಕೆ ಪ್ಯಾಟೆಗೆ? ಯಾ ನಾನೇನ್ ಬರಲ್ ಕಣಮ್ಮ, ಈ ಬಿಸ್ಲಲ್ಲಿ ಯಾರ್ ಬರ್ತಾರೆ ಅಲ್ಲಿ ಗಂಟ ದೊಣ್ಕೊಂಡು ಬಸ್ ಹೋಗಿ ಯಾರ್ ಬರ್ತಾರೆ? ನಾನ್ ಬರಕ್ಕಲ್, ನೀನ್ ಹೋಗ್ ಬರೋದು. ನೀನ್ ಯಾಕೆ ಹೋಗ್ತಿದ್ದಿ ಪ್ಯಾಟಿಗೆ?
ನಮ್ಮನೆಯವರು ಫ್ರಿಜ್ ತಗೊಡ್ತೀನಿ ಅಂತ ಹೇಳವ್ರಿ. ಹಾ ಅದಕ್ಕೆ ಹೇಳಿ ಪ್ಯಾಟಿಗೆ ಹೋಗ್ತಿದೀನಿ, ಬರೋದಿದ್ರ ಬಾ ಹೋಗ್ ಬರೋಣ.
ಅಬಾಬಾಬಾ, ಫ್ರಿಜ್ ತಗೊಂಬತ್ತಿದ್ರಿ ನಿಮ್ ಮನೆಗೆ? ಅಯ್ಯೋ ನಮ್ಮನೆಯವ್ರಿಗೆ ಏಟ್ ಹೇಳು ತಂದ್ ಕೊಡ್ತಿಲ್ ಕಣೆ ಅತ್ಲಾಗಿ. ಆ ಹೆಂಗ ಬಿಡು, ನಿಮ್ಮನೆ ತೊಂದ್ರುವೆ ನಮಗೂ ಪಾಡಾಗುತ್ತೆ. ಆ ಏನಾರ ಒಂಚೂರ ತಂದ್ ತಂದ್ ಮಾಡಬಹುದು. ಅಲ್ಕಣ್ಣೆ ಏಟ್ ಸಾವಿರ ಕೊಡ್ತಿದ್ರೆ ಫ್ರಿಜ್? ಆ ದುಡ್ಡೇ ಇಲ್ಲ ದುಡ್ಡೇ ಇಲ್ಲ ಅಂತೀರಾ, ನೋಡು ಫ್ರಿಜ್ ತಗೊಂಬರಕ್ ಹೋಗ್ತಿದಿರಲೇ.
ಯಾ ನಮ್ಮನೆ ಎಲ್ಲ ಸುಮ್ನಿರವ ದುಡ್ಡು. ಆ ನಿಮ್ಮನೆ ಇರೋ ಆಟು ನಮ್ಮನೆ ಇಲ್ಲ. ಬಾಳೆಕಾಯಿ ಮಾರಾಕಾರಲ್ಲ, ಆ ಬಾಳೆ ಬಾಳೆಕಾಯಿ ಮಾರಾಕಿ ದುಡ್ಡಲ್ಲಿ ತಗೋಡಿ ಅಂತ ಅಂದೆ. ಸರಿ ಆಯ್ತ್ ಬಿಡಮ್ಮ ತಗೊಡ್ತೀನಿ ಅಂತ ಹೇಳಿ ಅಂದ್ ಹೋಗವ್ರಿ.
ಹ್ಞೂ ಕಣೆ, ನಮ್ಮನೆ ಒಸಿ ಇಲ್ಲ, ಊರ್ಗಂಚಿ ಹೆಚ್ಚಾದ ದುಡ್ಡು, ಅದನ್ನ ಒಂಚಕ್ಕಲ್ ಅಷ್ಟೇ.
ನಿನ್ನಂಗೆ ಯಾರು ಹೇಳೋರು ಸುಮ್ನಿರು. ಹಾ ಹಂಗೆಲ್ಲ ದುಡ್ಡಿದ್ರೆ ನಾನ್ ಯಾಕೆ ಸಂಘ ಇಟ್ಕೊಂಡಿವ್ನಿ, ಸುಮ್ನಿರು ನೀನು. ಹೆಂಗ ಬುಡ್ನೆ ಹತ್ರ ಫ್ರಿಜ್ ತಗೊಬಂದಿದ್ದು ಒಳ್ಳೆ ಕೆಲ್ಸನೇ ಆಯ್ತು. ಹಾ ನಾವು ಏನಾರ ಹಾಲು ಪಾಲು ಮೊಸರು ಏನಾರ ತಂದು ಒಂಚೂರು ಇಡ್ಬೋದು ನಿಮ್ ಮನೆಗೆ.
ಅದೇ ಆಗ್ ಬಂದ್ಬಿಡು. ಹಾ ಊರಲ್ಲಿರೋ ಎಲ್ಲಾರ್ ಮನೆ ಸಾಮಾನು ತಂದು ನಾನು ಫ್ರಿಜ್ ಒಳಗೆ ತುಂಬಿ. ಹಾ ನಿಮ್ಮನೆ ವಾಷಿಂಗ್ ಮಿಷಿನ್ ತಂದಿದ್ದಲ್ಲ, ನಮ್ಮನೆ ಬಟ್ಟೆ ಏಳ್ತಿನ ತೊಳ್ಕೊಟ್ಟಿದ್ದೆ ನೀನು.
ಅಲ್ ಕಣ್ಣೆ ಹತ್ರ ವಾಷಿಂಗ್ ಮಿಷಿನ್ ತಂದಿದೀನಿ ಅಂದ್ಬಿಟ್ಟು ಎಲ್ಲರ ಮನೆ ಬಟ್ಟೆನ ನಾನು ತೊಳೆಯಕ್ಕಾಗುತ್ತೆ ವಾಷಿಂಗ್ ಮಿಷಿನ್ ಆಗಿ? ಆ ಫ್ರಿಜ್ ಆಗಾದ್ರೆ ಒಂಚೂರು ಜಾಗ ಇರುತ್ತೆ, ಏನಾರ ಒಂದ್ ಮೊಸರು, ಒಂದ್ ತರಕಾರೋ, ಒಂದ್ ಮೆಣಸಿಕಾಯೋ, ಒಂದ್ ಸಾಂಬಾರ್ ಸೊಪ್ಪು ಇಡ್ಕೋಬಹುದು ಅವ. ಆ ಅಲ್ಲೇ ತಗೊಂಡೋಗ್ ಮಾಡಬಹುದು. ಅದೇ ಆ ಕೊಳೆ ಆಗಿರೋ ಬಟ್ಟೆ ತಂದು ನಮ್ಮನೆ ವಾಷಿಂಗ್ ಮಿಷಿನ್ಗೆ ಹಾಕ್ಸಿದ್ರೆ ಅದ್ ಏನಾಗ್ಬೇಡ ಹೇಳೆ.
ಅಲ್ ಕಾಣ್ಸುದ ನಿಮ್ಮನೆ ವಾಷಿಂಗ್ ಮಿಷಿನ್ ಮಾತ್ರವ ಚೆನ್ನಾಗಿರ್ಬೇಕು, ನಮ್ಮನೆ ಫ್ರಿಡ್ಜ್ ಮಾತ್ರ ಚೆನ್ನಾಗಿರಂಗಿಲ್ವಾ? ಆ ಊರವ್ರ ಸಾಮಾನು ಏನೋ ತಂದು ಇಲ್ಲೇ ಮಾಡಬಹುದು ಬಿಡು, ಹೆಂಗ ಪಾಡಾಗುತ್ತೆ ಅಂತ ಹೇಳಿ ಮಾತಾಡ್ತೀಯಲ್ಲ. ಯಾಕೆ ನಿಮ್ಮನೆ ವಾಷಿಂಗ್ ಮಿಷಿನ್ಗೆ ನಮ್ಮ ಒಂದ್ ನಾಲ್ಕು ದಿನ ಬಟ್ಟೆ ಹಾಕ್ಬಿಟ್ರೆ ಏನಾಗ್ಬಿಡತ್ತು?
ಅಯ್ಯೋ ಬುಡ್ನೆ ಹತ್ರ ನಾನು ಒಂದ್ ತಗೋಬರ್ತೀನಿ ಬಿಡು. ಹಾ ನಿಮ್ ಮನೆಗೇನು ನಾನೇನು ಇಡಕ್ ಬರಕಲ್ಲ, ನಿನ್ ಫ್ರಿಡ್ಜ್ ಒಳಕ್ಕೆ ನಾನು ತಗೋಬರ್ತೀನಿ ಬಿಡು. ಇಡ್ತೀನಿ ನಿಮ್ಮ ಮನೆಗೆ ಬಂದು ಇಡ್ತಲ್ಲ. ಫಸ್ಟ್ ಫ್ರಿಜ್ ತಗೊಂಬ ನೀನು, ಹಾ ಆಮೇಲೆ ಈಟೊಂದ್ ಮಾತಾಡುವಂತೆ.
ಏ ನೋಡ್ಸುದ ನೀನು. ಹಾ ನೋಡು, ಸಂಜೆ ಹೊತ್ತಿಗೆ ನನ್ನ ಮನೆ ಬಾಗ್ಲ ಫ್ರಿಡ್ಜ್ ಇಲ್ಲ ಅಂತ ಅಂದ್ರೆ ಆ ಇದೇನ್ ಹತ್ರ ಬರೀ ಹಿಂಗ್ ಮಾತಾಡ್ತಿ ಸುಳ್ಳು ಸುಳ್ಳೆ ನೀನು ಅಂತ ಹೇಳಿ ಬಂದ್ ಹೇಳು ನೀನು. ಹಾ ಸಂಜೆ ಹೊತ್ತಿಗೆ ನನ್ನ ಮನೆ ಬಾಗ್ಲ ಫ್ರಿಡ್ಜ್ ಇರ್ತದ ನೋಡು.
ಅಯ್ಯೋ ಹಂಗ್ ಬೇರೆ ಆಚೆಗೆ ಇಟ್ಬಿಟ್ಟೆ ಕಣಮ್ಮ, ಮಳೆಲೆಲ್ಲ ಹೋಗ್ಬಿಡುತ್ತೆ ನಿನ್ ಫ್ರಿಡ್ಜು. ಹಾ ಒಳಕ್ಕೆ ಇಟ್ಕೊಂಬಿಡು ಒಳಕ್ಕೆ.
ಅಕ್ಕಪಕ್ಕದಲ್ಲಿ ನೋಡಿ ಹುರ್ಕೋಬೇಕು. ಹಾ ನೇತ್ರ ಇಂಥ ಫ್ರಿಡ್ಜ್ ತಂದ್ಬಿಟ್ಟವಳಲ್ಲ ಅಂತೇಳಿ ಹುರ್ಕೊಂಬೇಕು ಅವ್ರೆಲ್ಲವ. ಅದಕ್ಕೆ ಆಚೆಗಿಡ್ತೀನಿ, ಹಾ ಎಲ್ಲ ನೋಡ್ಲಿ ಅಂತವ.
ಅಯ್ಯೋ ಆಚೆಗಿಟ್ರು ಸರಿ ಆಗಲ್ಲ ಕಣೆ, ಮನೆ ಮೇಕ್ ಇಟ್ಬಿಡು. ಹಾ ಹಿಂದ್ಲು ಬೀದಿರು ಮುಂದ್ಲು ಬೀದಿರು ಅಕ್ಕಪಕ್ಕದ ಬೀದಿರು ಅಕ್ಕಪಕ್ಕದ ಮನೆಯವರೆಲ್ಲ ನೋಡ್ತಾರೆ, ಮನೆ ಮೇಕ್ ಇಟ್ಬಿಡು.
ನಾನೆಲ್ಲ ಇಡ್ತೀನಿ, ನೀನ್ ಹೋಗೆ ಕರ್ಮೆ ಸೊಪ್ಪು ಹುಡಿಕೊಂಡು. ಓಹೋ ಮನೆ ಮೇಕಿಡ ನನ್ ಮನೆ ಮೇಕೆ. ನಿನಗಾಲೆ ತಡ್ಕಣಕ್ ಆಗ್ತಲ್ಲ, ಉರಿತೈತೆ. ಹಾ ತತ್ತೀನಿ ಅಂದಾಗ್ಲಯ್ಯ ನೀನ್ ತಂದ್ ಮನೆ ಬಾಕ್ಲಿಗೆ ಮಾಡ್ದಾಗ ಇನ್ ಹೆಂಗ ಆಡ್ತೀಯ ಹೋಗ್ ನೀನು.
ನೇತ್ರ ಬಾಯಿ ಮುಚ್ಕೊಂಡು ಹೋಗು. ಹಾ ನಿನ್ ಮನೆ ಫ್ರಿಜ್ ತಂದ್ರೆ ನಿನ್ ಮನೆಗೆ ಇರ್ತದ, ನನಗೇನು? ಈಗ ನನ್ ಮನೆ ವಾಷಿಂಗ್ ಮಿಷಿನ್ ಬಂದಿನಲ್ಲ, ನಿನ್ ಮನೆಗೆ ತಂದ್ರೆ ತಂದ್ ಮಡಗಿದೀನ ನಾನು ವಾಷಿಂಗ್ ಮಿಷಿನ್? ಇಲ್ಲ ತಾನೇ ಹಂಗೆ. ಓಹೋ ಏನ್ ನಾನು ಹುರ್ಕೊಬಿಡ್ತಾನಂತೆ. ನಿನ್ ಮೂವತ್ ಸಾವಿರದಲ್ಲಿ ಐವತ್ ಸಾವಿರ ಫ್ರಿಜ್ ತಗೊಂಬಂದ್ರೆ ನನಗೇನಿ, ನಾನು ಒಂದಿನ ಒಂದಿನ ತಗೊಂಬರ್ತೀನಿ.
ಸುಧಾ ಹೆಂಗೋ ಚೆನ್ನಾಗಿ ಹುರ್ಕ ಹೋಗಾಳೆ. ಹಾ ಲಕ್ಷ್ಮಕ್ ಬಂದ್ರೆ ಲಕ್ಷ್ಮಕ್ ಒಂಚೂರು ಚೆನ್ನಾಗಿ ಉರಿಸ್ಬಿಟ್ಟು ಹಾ ನಮ್ಮ ಅಂತ ಓಡಾಡ್ಬೇಕಾರಲ್ಲ ಅವ್ರು ಮಾತಾಡ್ಬೇಕು. ಏ ನೇತ್ರ ಮನೆ ಫ್ರಿಜ್ ಅದೇ ಕಣ್ರಿ, ನೇತ್ರ ಮನೆ ಫ್ರಿಜ್ ಅದೇ ಕಣ್ರಿ ಅಂತ ಹೇಳಿ ಯಾವ್ದಾವ್ದೋ ನೆಪ ಹಾಕೊಂಡು ನಮ್ಮ ಮನೆ ಫ್ರಿಜ್ ನೋಡಕ್ ಬರ್ಬೇಕು ಅವ್ರು. ಹಂಗ್ ಮಾಡ್ತೀನಿ ಅವ್ರಿಗೆ. ಹಾ ಅಂತ ದೊಡ್ಡ ಫ್ರಿಜ್ ತಗೊಂಬರ್ತೀನಿ.
ಗೌರಜ್ಜಿ ಗೌರಜ್ಜಿ ಏನ್ ಮಾಡ್ತಿದ್ದಿ ಗೌರಜ್ಜಿ?
ಇದ್ಯಾಕ್ ಸುಧಾ ಕೂಕಂಡ್ ಕೂಕಂಡ್ ಅಲ್ಲೇ ನಿಂತ್ಕೊಂಡಿಯಾ? ಆ ಒಳಗ್ ಬರೋದಲ್ವೇನೆ?
ಏ ವಾಕ್ತಿನ್ ಕಣಜ್ಜಿ, ತಿಂಡಿ ಮಾಡ್ಬೇಕು ನಾನು. ಪುಳಿಯೋಗರೆ ಮಾಡ್ತಿದ್ದೆ, ಕರ್ಮೆ ಸೊಪ್ಪತ್ತಲ್ಲ. ಹಾ ಕರ್ಮೆ ಸೊಪ್ಪ ತಗೊಂಡ್ ಹೋಗೋಣ ನಿಮ್ ಮನೆ ಐತಲ್ಲ ಅಂತ ಹೇಳಿ ಬಂದೆ ಕಣಜ್ಜಿ.
ಅಯ್ಯೋ ಅದ್ನು ಹೇಳ್ಬಿಟ್ ಕುಯ್ಕೋಬೇಕನಮ್ಮ, ಅದೇನ್ ಚಿನ್ನಲ್ಲ ಹೋಗು. ಹಾ ಅಲ್ಲೈತೆ ಕುಯ್ಕೊಂಡ್ ಹೋಗು.
ಅಜ್ಜಿ ನೀನ್ ನೋಡು ಹಿಂಗಂತಿ ನೀನು. ಆ ನೇ ತಗೊಳಲ್ಲ, ಒಂಚೂರು ಕರ್ಬೇ ಸೊಪ್ಪು ಕೊಡವ ಅಂತಂದ್ರೆ ಬಾಯಿಗೆ ಬಂದಂಗ ಮಾತಾಡ್ಬಿಟ್ಟು ಕಳ್ಸಿದ್ಲು. ಅದೇನ್ ಚಿನ್ನ ನಂಗೆ. ಅದಕ್ಕೆ ನಿನ್ನೊಂದ್ ಮಾತ್ ಕೇಳೋಣ, ಆಮೇಲೆ ನೀನು ಬೈಗಿದ್ಯಾ ಅಂತ ಹೇಳಿ ಕೇಳ್ತಿದ್ದೀನಿ ಕಣಜ್ಜಿ.
ಅಯ್ಯಯ್ಯೋ ಸಾರಿ ಬಿಡಮ್ಮ, ಅದು ಏನ್ ಚಿನ್ನ ಬಿಡು ಕರ್ಮೆ ಸೊಪ್ಪುವೆ. ಹಾ ಒಗ್ಗರಣೆಗೆ ಹಾಕಿ ತಟ್ಟಿನ ಕೆಳಕ್ ಹಾಕೋದು ಅದು ಒಂದ್ ಚಿನ್ನ. ಒಣಗೋದ್ರು ಹಾಕಲ್ವೇನಮ್ಮ, ಹೋಗ್ ಕುಯ್ಕೊಂಡ್ ಹೋಗು. ಅವಳು ಇಲ್ದಿದ್ ನಾಟ್ಕನೇ ಆಡ್ತಾಳ ಅವಳು. ಹಾ ಅವಳೇನ್ ಕಮ್ಮಿ ಹೇಳಲ್ಲ, ಅವ ತಮ್ಮನೆ ಈರುಳ್ಳಿಗ್ ಬಂದವಳೆ. ಹಾ ಇನ್ನೊಂದಿನ ಹೋಗ್ಬಿಟ್ಟು ಒಂದೆರಡು ಮೆಣಸಿನ್ಕಾಯಿ ಕೊಡಮ್ಮ ಅಂತಂದ್ರೆ ಆ ಎಲ್ ತಂದಿದ್ದೀನಿ ಎಲ್ಲದೆ ಹಂಗೆ ಹಿಂಗೆ ನನ್ನ ಗಂಡ ಆ ಎಂತದು ಸಂತಿಗೆ ಇಲ್ಲ. ಹಾ ಇಲ್ಲ ಕಣಜ್ಜಿ ಇಲ್ಲ ಕಣಜ್ಜಿ ಅಂತ ಹೇಳ್ ಕಳಿಸ್ತಾಳಲ್ಲಮ್ಮ ಅವಳು. ಆ ನನ್ ಮನೆಗ್ ಬಂದ್ರೆ ಏನಾರ ಸರಿ ಆ ಹಿಂಗ್ ಹಿಂಗೆ ಕೊಡ್ಗೌರಜ್ಜಿ ಅಂತಂದ್ರೆ ನಾನು ಯಾರ್ ಬಂದ್ರು ಕೊಡ್ ಕಳಿಸ್ತೀನಿ. ಆ ನನ್ಗ್ ಹಿಂಗ್ ಅಂದ್ಲು ಕಣಮ್ಮ, ನನ್ಗ ಅವತ್ತಿಂದ ಬಾಳ ಬೇಜಾರಾಯ್ತು. ಹಾ ಅವ್ರ ಮಂತಕ್ ನಾನು ಏನ್ ಕೇಳಕ್ಕೂ ಹಾಕಲ್ಲ.
ಹ್ಞೂ ಕಣಜ್ಜಿ, ಇಸ್ಕೊಳಕಷ್ಟೇ ಸೂರ್ರು, ಆ ಕೊಡಕಲ್ಲ. ಅವಳು ಹಂಗೆ ಲಕ್ಷ್ಮಕ್ನು ಹಂಗೆ, ಆ ಇಬ್ರು ಸರಿ ಇಲ್ಲ ಅವ್ರು. ನಾನು ಏನು ಕೊಡಕ್ ಹೋಗಲ್ಲ ಕಣಜ್ಜಿ, ನಾನು ಇಸ್ಕೊಳಕ್ ಹೋಗಲ್ಲ, ಕೊಡಕ್ಕೂ ಹೋಗಲ್ಲ.
ಹಂಗೆ ಇರ್ಬೇಕು ಅವ್ರಿಗೆ. ಹಾ ಏನ್ ಕೇಳಕ್ ಬಂದ್ರು ಕೊಡಬಾರ್ದು, ಇಲ್ಲ ನಮ್ಮನೆ ಖಾಲಿ ಆಗೈತೆ ಅಂತಾನೆ ಹೇಳ್ಬೇಕು. ಅವತ್ತಿಲ್ಲ ನಾನು ಏನೇನು ಕೊಡಕಲ್ಲ, ಅವಳು ಬಂದ್ರು ಒಂದ್ ಲೋಟ ಟೀ ರೇಟ್ ಕೊಡಕಲ್ಲ ನಾನು. ಹಾ ನಮ್ಮನೆ ಇಲ್ಲ ನಮ್ಮನೆ ಇಲ್ಲ ಅಂತಾನೆ ಹೇಳ್ ಕಳಿಸ್ತೀನಿ. ಒಂದ್ ಎರಡ್ ಮೂರ್ ದಿನ ಹೇಳ್ ಕಳ್ಸುದ್ರಿ ಈಗಾಗಲೇ ಗೊತ್ತಿಲ್ಲ ನಮ್ಮ ಮನೆ ಕಡೆಗೆ.
ಅಯ್ಯೋ ಹೆಂಗ್ ಆಡ್ತಾಳ ಗೊತ್ತೇನ್ ಗೌರಜ್ಜಿ ಅವಳು? ಆ ಅದೇನೋ ಬಾಳೆಕಾಯಿ ಮಾರ್ಬಿಟ್ಟು ಆ ಫ್ರಿಡ್ಜ್ ತಗೊಡ್ತೇನೆ ಅಂತ ಹೇಳ್ಬಿಟ್ಟು ಅವಳ ಗಂಡ. ಅಯ್ಯೋ ಅದಕ್ಕೆ ತಲೆ ನಿಲ್ತಲ್ಲ, ಆಚೆ ಕಡೆ ಬಂದ್ ಬಂದವ್ರಿಗೆಲ್ಲ ಅಡ್ಡೆ ಹಾಕೊಂಡು ಹೇಳ್ತಾವಳೆ, ನಾನ್ ಫ್ರಿಡ್ಜ್ ತಗೋಬರ್ತದನಿ ನಾನ್ ಫ್ರಿಡ್ಜ್ ತಗೋಬರ್ತದನಿ ಅಂತವ. ಅಯ್ಯೋ ಹಂಗಲ್ಲ ಕಣಜ್ಜಿ, ಆಡ್ತಾಳವಳು.
ತೊಂದ್ರ ತತ್ತಾಳ್ ತಗೊಳಮ್ಮ. ಹಾ ಅವಳ ಮನೆಗೆ ಯಾರು ಮಡ್ಗಕ್ ಹೋಗ್ಬೇಕು, ಸಾಂಬಾರ್ ಸೊಪ್ಪು ಅದಂತ ಇದಂತ ಅಂತ ಯಾರಮ್ಮ ಮಡ್ಗಕ್ ಹೋಗೋರು? ಹಾ ಅವಳೆ ಮಡಿಕೊಳ್ಳ ತಗ, ನೀನು ಒಂದ್ ಸಣ್ಣ ಫ್ರಿಜ್ ತಗಬರಮ್ಮ.
ತತ್ತಿನ್ ಕಣ್ ಗೌರಜ್ಜಿ, ನಾನೇ ಬಿಡ್ತೀನಿ ಅನ್ಕೊಂಡವಳ. ಆ ತತ್ತಿನ್ ನಾನು ಇನ್ನೊಂದ್ ಎರಡು ಮೂರ್ ತಿಂಗಳು ಕಣಜ್ಜಿ, ಒಂಚೂರು ಸಂಘವೇ ಸಂಘ ತೀರ್ಸ್ಬಿಟ್ಟು ಆ ತಗೋಬತ್ತೀನಿ ನಾನು ಒಂದ್ ಚೆನ್ನಾಗಿರೋದ.
ಹ್ಞೂ ಕಣಮ್ ತಗಬರಮ್ಮ. ಹಾ ಇನ್ನೊಂದ್ ರೌಂಡ್ ಈಗ ಫ್ರಿಜ್ ತಗ ಬಂದ್ಬಿಡ್ತಾಳಲ್ಲ, ಎಲ್ಲಾರ ಮತಕ್ಕ ಬಂದ್ಬಿಡ್ತಾಳೆ. ಹಾ ಸ್ಪೀಡ್ ತಗೊಳ್ಳಿ ಸ್ಪೀಡ್ ತಗೊಳ್ಳಿ ಅಂತ ಹೇಳಿ ಎಲ್ಲಾರ ಮತಕ್ಕ ಬರ್ತಾಳೆ. ನೋಡ್ಬೇಕಾದ್ರೆ ಗೊತ್ತಾಗ್ಬೇಕಲ್ಲ ನೇತ್ರ ಯಾಕ್ ಸ್ಪೀಡ್ ಕೊಡ್ತಾವಳೆ ಯಾಕ್ ಸ್ಪೀಡ್ ಕೊಡ್ತಾಳೆ ಅಂತ ಎಲ್ಲ ಕೇಳಿದಾಗ, ಅಯ್ಯೋ ನಮ್ಮನೆ ಫ್ರಿಜ್ ತಂದ್ಬಿಟ್ಟಿದೀನಿ ಫ್ರಿಜ್ ತಂದ್ಬಿಟ್ಟಿದೀನಿ ಅಂತ ನಾಟ್ಕಾಡ್ಬೇಕಲ್ಲ ಅವಳು. ಹಾ ಬರ್ತಾಳೆ, ನಾನೇನು ಅವಳು ಬಂದ್ರೆ ಕದನೆ ತೆಗಿಯಕ್ಕಲ್ ನೋಡು.
ನಾನೇನ್ ಇಸ್ಕೊಳಲ್ ಕಣಜ್ಜಿ ಅವಳ ಸ್ವೀಟ. ಹಾ ನಾನು ಫ್ರಿಡ್ಜ್ ತಗೊಂಬಂದು ಸ್ವೀಟ್ ಹಂಚ್ಬೇಕಾದ್ರೆ ಅವಳಿಗೆ ನಾನು ಕೊಡಕ್ ಹೋಗಲ್ಲ, ನಾನು ಇಸ್ಕೊಳಕ್ ಹೋಗಲ್ಲ ಕಣಜ್ಜಿ. ಸರಿ ಕಣಜ್ಜಿ ಆಯ್ತು, ನಾನು ಒಯ್ತೀನಿ, ತಿಂಡಿ ಮಾಡ್ಬೇಕು, ಒಯ್ತೀನಿ ಅತ್ಲಾಗ ನಾನು.
ಸರಿ ಕಣ ಮಾತು. ಹಾ ಹೋಗು ಕಿತ್ಕೊಂಡೋಗಿ ಏಟ್ ಬೇಕಾಟ ಕರ್ಮಂಗಿ ಕರ್ಮೆ ಸೊಪ್ಪು ಕಿತ್ಕೊಂಡೋಗ್ ನೀನು. ಹಾ ನಾನು ಮುದ್ದೆ ಒಲೆ ಮೇಲೆ ಮಡಗಿದ್ರೆ ಸೀದೋಗ್ತೈತಿ. ಹಾ ಹೋಗತ್ಲಾಗಿ.
ಊಟತ್ತಾದ್ರೂ ಬರ್ಲಿವಲ್ಲ ಇವ್ರು. ನಾನು ಬಟ್ಟೆ ಒಗ್ದು ಪಾತ್ರೆ ತೊಳೆದು ತಿಂಡಿ ಮಾಡೋರು ಊಟತ್ತಾದ್ರೂ ಬರ್ಲಿವಲ್ಲಪ್ಪ. ರೆಡಿಯಾಗಿ ನಿಂತಿದ್ದೀನಿ. ಹಾ ಬಂದ ತಕ್ಷಣ ಹೋಗಿ ಪ್ಯಾಟ್ಕೋಗ್ಬಿಟ್ಟು ಫ್ರಿಜ್ ತಂದ್ಬಿಡೋಣ ಅಂತ ಹೇಳಿ ಈಟತ್ತಾದ್ರು ಬರ್ಲಿವಲ್ಲಪ್ಪ. ಇವಾಗ ಕಾಣಿಸ್ಕಂತವ್ರೆ. ಹಾ ಯಾರ ಜೊತೆ ಮಾತಾಡ್ಕೊಂಡ್ ನಿಂತಿದ್ರೋ ಏನೋ.
ರೆಡಿ ಆದೇನೆ ನೇತ್ರ, ರೆಡಿ ಆದ?
ಅಯ್ಯೋ ನೀವ್ ಬಂದು ಆಗ್ಲೇ ಕರ್ಕೊಂಡ್ ಹೋಗ್ತೀರಾ ಅಂತ ಹೇಳಿ ಆಗ್ಲೇ ರೆಡಿಯಾಗಿ ನಿಂತಿದ್ದೀನಿ ನಾನು. ಹಾ ನೀವೇ ಅಪ್ಪ ಈಟತ್ತಾದ್ರೂ ಬರ್ಲಿಲ್ಲ, ಈಟತ್ತಾದ್ರೂ ಏನ್ ಮಾಡ್ತಿದ್ರೋ ಏನೋ ಹೊಲ್ತಾವ ನೀನು.
ಅವೆಲ್ಲನೂ ಲೋಡ್ ಮಾಡ್ಸಿ ದುಡ್ಡು ಇಸ್ಕೊಂಡು ಬರ್ಬಾರ್ದ? ಅವ್ರು ಲೋಡ್ ಮಾಡ್ಕೊಳ್ದಾನೆ ದುಡ್ಡು ಕೊಡ್ತಾರೆ ನಮಗೆ, ಲೋಡ್ ಮಾಡಾದ್ಮೇಲೆ ದುಡ್ಡು ಕೊಡೋದು.
ದುಡ್ಡೆಲ್ಲಾನು ಕೊಟ್ಟವ್ರ ಇಲ್ಲ ಕಮ್ಮಿ ಕೊಟ್ರ?
ಏ ಇಲ್ಲ ಕಣೆ, ಲಕ್ಷದ ಹತ್ತು ಸಾವಿರನು ಕೊಟ್ಟವ್ರೆ. ಹಾ ಲಕ್ಷದ ಹತ್ತು ಸಾವಿರ ದುಡ್ಡು ಕೊಟ್ಟವ್ರಿ. ಅವ್ರೇ ನನ್ಗೆ ತಿಂಡಿ ತರ್ಸ್ಕೊಟ್ರು, ಟೀ ಕೊಟ್ರು, ಬಾರಿ ಒಳ್ಳೆ ಜನ ಕಣೆ ಅವ್ರು.
ಸರಿ ಸರಿ ಆಯ್ತು. ಹಾ ನಡ್ರಿ ಬಿರ್ಬಿರ್ನಿ. ಹಾ ಬಿರ್ಬಿರ್ನ ಹೋಗಿ ಒತ್ ಮುಳುಗೋತಿ ಫ್ರಿಜ್ ತಗೊಂಬಂದ್ ಮಾಡ್ಕೊಂಡ್ ಮನೆ ಬಾಕ್ಲಿಗೆ.
ಮನೆ ಬಾಕ್ಲಿಗೆ ಯಾಕೆ ಮಾಡಕ್ತೀಯಾ? ಹಾ ಮನೆ ಬಾಕ್ಲಿಗೆ ಯಾಕೆ ಮಾಡಕ್ತೀಯ? ತಂದಳು ಒಳಿಕ್ ಮಾಡಕ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಹಾ ನಾಕ್ ಚೆನ್ನಾಗ್ ಕರ್ದ್ಬಿಟ್ಟು ಏನಾರ ಒಂದ್ ಸಿಹಿ ಹಂಚು. ಹಾ ಆಚೆಗೆಲ್ಲ ಮಡಗಿ ನೀನ್ ಎಲ್ಲಾರ್ಗು ತೋರ್ಸ್ಬೇಡ ನೀನು.
ಏ ಎಲ್ಲ ನೋಡ್ಬೇಕು, ನಿಮಗ್ ಗೊತ್ತಿಲ್ಲ ಕಣ ನಡೀರ ನಿಮ್ಗೆ. ಹಾ ಎಲ್ಲ ನೋಡಿ ಚೆನ್ನಾಗ್ ಹೊಟ್ಟೆ ಉರ್ಕೋಬೇಕು.
ನೀನ್ ಎಲ್ಲಾರ್ಗು ಹೊಟ್ಟೆ ಉರ್ಸಕ್ಕೆ ಹೋಗ್ಬೇಡ ನೀನು. ಹಾ ಮೊದ್ಲೇ ರಾಮಣ್ ದುಡ್ಡಿಲ್ಲ ದುಡ್ಡಿಲ್ಲ ಅಂತಾನೆ, ಫ್ರಿಜ್ ತಗೊಂಬಂದವನೆ ಅಂತೇಳಿ ಎಲ್ಲ ಇನ್ನೂ ಹೊಟ್ಟೆ ಉರ್ಕತ್ತಾರೆ. ಹಾ ನೀನ್ ಏನು ಮಾಡ್ಬೇಡ ನೀನು, ತಂದು ಒಳಿಕ್ ಮಡಗು ಸುಮ್ನೆ.
ಸರಿ ಸರಿ ಆಯ್ತು. ಹಾ ಒಳಿಕೆ ಮಾಡಕ್ತೀನಿ. ಹಾ ನಡ್ರಿ ನಡ್ರಿ ಈಗ ಬಿರ್ಬಿರ್ನಿ.
ಸರಿ ಮತ್ತೆ ಇನ್ನೂ ಒಂದ್ಸಲ ಅದ್ನೇ ಹೇಳ್ತಾ ನೀನ್ ನೋಡು. ಹಾ ಒಳಿಕ್ ಮಾಡಕ್ ಬಿಡ್ಬೇಕು ನಾನು, ಇಲ್ಲಾಂದ್ರೆ ಫ್ರಿಜ್ ತಗೊಂಡೋಗಿ ಎತ್ಲಾಗಾರ ಎಷ್ಟು ಬಂದ್ಬಿಡ್ತೀನಿ ನಾನು, ನನ್ ದುಡ್ಡು ಹೋದ್ರು ಪರವಾಗಿಲ್ಲ ಅಂತ ಹೇಳಿ ನೇರ್ಪಾಕ್ ತಂದು ಒಳಿಕ್ ಮಡ್ಗು, ಆಚೆಗೆಲ್ಲ ಮಾಡ್ಗಿ ಎಲ್ಲಾನು ತುಂಬಾಕಬೇಡ ನಿನ್ ಜನವ.
ನಾನು ಎಲ್ಲರಿಗೂ ತೋರಿಸಿ ಎಲ್ಲರಿಗೂ ಉರಿಸ್ಬೇಕು ಅಂತ ನಾನ್ ಮಾಡ್ತಿದ್ರೆ ಹಾ ಆಚೆಗೆ ಮಾಡಕ್ಬಾರ್ದಂತೆ, ಒಳಗ್ ಮಾಡ್ಬಿಡ್ಬೇಕಂತೆ. ಒಳಗ್ ಮಾಡಿದ್ರೆ ಏನ್ ಬಿಡ್ತೀನಿ ಅನ್ಕೊಂಡಿದೀರಾ? ಇಲ್ಲ, ಕರ್ಕೊಂಬಂದ್ ಕರ್ಕೊಂಬಂದ್ ತೋರ್ಸ್ ತೋರ್ಸಿ ಉರಿಸ್ತೀನಿ ಎಲ್ಲರಿಗೂ.
ಏನೇ ಒಬ್ಬೊಬ್ಳೆ ಮಾತಾಡ್ತಿದ್ಯಲ್ಲ, ಏನ್ ಮಾತಾಡ್ತಿದೀಯೇ?
ಏ ಏನೂ ಇಲ್ಲ, ಫ್ರಿಡ್ಜ ಯಾವ ಕಲರ್ ತಗೊಳ್ಳೋಣ ಅಂತೇಳಿ ನನ್ ಮನ್ಸಲ್ಲೇ ಮಾತಾಡ್ಕಂತಿದ್ದೆ.
ಫ್ರಿಜ್ ಅಂಗಡಿಗೆ ಹೋದ್ಮೇಲೆ ಕಣ್ಣಿಗ್ ಬೇಕಾದಾಗ ಇರ್ತವೆ, ಹಾ ಬಾ ತಗಣುವಂತೆ.
ಸರಿ ಸರಿ ಆಯ್ತು, ನೀವು ನಡೀರಿ. ಹಾ ನೀವು ಮುಂದ್ ಮುಂದ್ ನಡೀರಿ, ನಾನು ಬರ್ತೀನಿ. ಒಂಚೂರು ಬ್ಯಾಗ್ ತಗೊಂಡ್ ಬಂದ್ಬಿಡ್ತೀನಿ ನಾನು ಒಳಕ್ ಹೋಗಿ.
ಸರಿ ಸರಿ ಆಯ್ತು. ಹಾ ಬ್ಯಾಗಲ್ಲಿ ಯಾವ್ದಾವ್ದಾರ ದುಡ್ಡು ಗಿಡ್ ಇಟ್ಕೊಂಡಿರ್ ತಗೊಂಬಂದ್ಬಿಡು. ಹಾ ದುಡ್ಡು ಗಿಡ್ ಸಾಲಲ್ಲ ಅಂದ್ರೆ ಆ ಹಾಕುವಂತೆ.
ಅಯ್ಯೋ ಹಣೆ ಗಣಿಸ್ಕೊಂತೀನಿ ಅಂದ್ರೆ ಒಂದ್ ರೂಪಾಯಿ ಇಲ್ಲ. ಹಾ ಸುಮ್ನೆ ಆ ತಗೋಬರ್ತೀನಿ, ರೋಡಲ್ಲಿ ಹೋಗಾರೆಲ್ಲವ ನಾನು ನೋಡ್ಬೇಕು. ಹಾ ಅಯ್ಯೋ ಇವಳು ಪ್ಯಾಟೆಗೆ ಹೋಯ್ತಾವಳೆ ಇವತ್ತ, ಏನೋ ತಗೊಂಬರಕ್ ಹೋಯ್ತಾವಳೆ, ಪ್ಯಾಟ್ಗೆ ಹೋಯ್ತಾವಳೆ ಅಂತ ಹೇಳಿ ಅವರೆಲ್ಲ ಉರ್ಕೋಬೇಕು ಅಂತ ಹೇಳಿ ಸುಮ್ನೆ ಒಂದ್ ಬ್ಯಾಗ್ ಇಟ್ಕೊಬರ್ತೀನಿ ಆಟೆಯ.
ಅಯ್ಯೋ ನೀನ್ ಮನೆ ಕಾಯ ಅದ್ಯೋಳ್ ಚೆನ್ನಾಗ್ ಉರ್ಸ್ಬೇಕು ಅಂತ ಇದೀಯೇ. ಅವ್ರೇನ್ ನಿನ್ ನೋಡ್ ಉರ್ಕಣಲ್ಲ, ನೀನೇ ಅವ್ರ ನೋಡ್ ಉರ್ಕೊಂಡಿರ್ತೀಯ. ಹಾ ಅವ್ರ ಹಂಗವ್ರ ಹಿಂಗವ್ರೆ ಅಂತ ಹೇಳಿ ನಿನ್ಗೆ ತಲ್ಗಿಲ್ ಕೆಟ್ಟೋಗೋದೋ ಏನೋ ಕಣೆ ನಿನ್ಗೆ.
ನಾನೇನ್ ಅವ್ರು ನೋಡ್ ಉರ್ಕಣಲ್ಲ, ಹಾ ನನ್ನ ನೋಡೇ ಅವ್ರು ಉರ್ಕಂತಾರೆ.
ಸರಿ ಕಣ್ತಾಯಿ, ಯಾರಾರ ಊರ್ಕೊಳ್ಳಿ, ನೀನ್ ಬಂದ್ಬಿಡ್ ನೀನು. ಹಾ, ಮಾತಾಡ್ಕ ನಿಂತ್ಕೊಂಡ್ರೆ ತಲೆ ಕೆಡ್ಸಾಕ್ತೀನಿ ನೀನು. ಯಾರ್ನ ಯಾರ್ನಾರ ನೋಡಿ ಉರ್ಕೊಳ್ಳೋರ ನೀವು. ಸರಿ ಬಂದ್ಬಿಡಿ ಈಗ.
ನೋಡಕ್ಕೆ ಅಂತಾನೆ ಬಂದೊಳ್ಳಿ ಲಕ್ಷ್ಮಕ್ಕ. ಹಾ ಸುಧಾ ಹೇಳಿರ್ತಾಳು ಹೋಗಿ ಹಿಂಗಿಂಗೆ, ಆ ನೇ ಹತ್ರ ಫೀಡ್ ತರಕ್ ಹೋಯ್ತಾಳ ಕಣೆ ಲಕ್ಷ್ಮಕ್ಕ ಅಂತ ಹೇಳಿ ಹೇಳಿರ್ತಾಳೆ. ಅದಕ್ಕೆ ಬಂದಿರ್ತಾಳೆ ಇವಳು ನೋಡಕ್ಕೆ ಅಂತಾನೆಯ.
ಇಲ್ಲಾರ ಬಾಯಿ ಮುಚ್ಕ ನಿಂತ್ಕೊಳ್ಳಿ, ಅಕ್ಕಪಕ್ಕದಲ್ಲಿ ಏನ್ ಅನ್ನಕಲ್ವಿ, ಬಾಯ್ ಯಾವಾಗ್ಲೂ ಹೆಂಗೆ ಮಾತಾಡ್ತಿರ್ತಲ್, ನಿಂಗ್ ಬಾಯ್ ಯಾರ ನೋವು ಬರಲ್ವೇನಿ?
ಓ, ಎಲ್ಲ ಒಂಟು ಬಿಟ್ಟವಳ ಅಲೆಯ, ಎಲ್ಲಿಗೆ ಹೋಗ್ತಾಳೋ ಏನೋ. ಎಲ್ಲಾರ ಹೋಗ್ಲಿ ತಗೋ, ನನಗೇನು.
ಲಕ್ಷ್ಮಕ್ಕ ನೋಡಕ್ಕೆ ಅಂತಾಳೆ ಬಂದವಳೆ. ಹಾ ನಿಮಗ್ ಗೊತ್ತಿಲ್ಲ, ನಿಮಗ್ ಸುಮ್ನಿರಿ ನೀವು. ನೋಡಕ್ಕೆ ಅಂತಾನೆ ಬಂದವಳೆ, ಅದ್ಕೆ ಹೇಳಂಗ ಅಂತಿದ್ದೆ ನಾನು. ಹ್ಮ್ ಸುಧಾ ಏಳ್ ಕಳ್ಸಿರ್ತಾಳೆ ಬೇಕಾದ್ರೆ. ಹಾ ಹೋಗಿ ಹಿಂಗಿಂಗೆ ಅವಳು ಪ್ಯಾಟ್ಕೆನೋ ಒಯ್ತಾಳಂತೆ, ಒಯ್ತಾಳ ಇಲ್ವೋ ಅಂತ ಹೇಳಿ ನೋಡ್ಕೊಂಬರಾಗು ಅಂತ ಹೇಳಿ ಕಳ್ಸಿರ್ತಾಳೆ ಲಕ್ಷ್ಮಕ್ಕನ್ನ.
ಇವನ್ ತರಕ್ ಹೋಯ್ತಾಳೋ ಏನೋ. ಹ್ಮ್ ಮಾತೈತ್ರಿ ದುಡ್ಡಿಲ್ಲ ದುಡ್ಡಿಲ್ಲ ಅಂತಾಳೆ, ಏನ್ ತರಕ್ ಹೋಯ್ತಾಳೋ ಏನೋ, ಮಾತಾಡಿಸ್ಲೇಬಾರ್ದು ಅವಳನ್ನ.
ಸರಿ ಸರಿ ಬಾರೆ ಬಿರ್ಬಿರ್ನೆ, ಬಸ್ ಬಂತು ಬಾ. ನೋಡು ಬಿರ್ಬಿರ್ನೆ ಯಾವ ಫ್ರಿಡ್ಜ್ ಬೇಕು ಅಂತೇಳಿ ಬಿರ್ಬಿರ್ನೆ ನೋಡಿ ಆ ತಗ ನಡಿ. ಹಾ, ಇಲ್ಲ ನಿಂತ್ಕೊಂಬೇಡ.
ಅಯ್ಯೋ ಅಯ್ಯೋ ಯೋಟೊಂದ್ ಫ್ರಿಜ್ ಇದಾವೆ, ಇದ್ರೊಳಗಡೆ ಕುಂದ್ರಂಗೆ ತಣ್ಣಗಾಯ್ತಾ ಕೂತದೆ. ಹಾ ನಮ್ಮನೇಲೆಲ್ಲ ಹಿಂಗ್ ತಣ್ಣಗಿರಕ್ಕೆ ಇಲ್ಲ, ಯೋಟೊಂದ್ ತಣ್ಣಗಾಗುತ್ತೆ. ಫ್ರಿಜ್ ನೋಡಲ್ಲಿ ಏಡೇಟ್ ಉದ್ದಾವೆ ಅಂತ. ಹಾ ನನಗಿನ್ನ ಉದ್ದ ಅವಲ್ಲ. ಯಪ್ಪ ಯಪ್ಪ ಯಪ್ಪ, ಭಾರಿ ಚೆನ್ನಾಗಿದಾವೆ. ಇಂಥ ಫ್ರಿಡ್ಜ್ ಏನಾರ ನಾನ್ ನಮ್ಮ ಊರಿಗೆ ತಗೊಂಡೋಗಿ ಮಡಗ್ದೆ ಅಂತ ಅಂದ್ರೆ ಇನ್ನೇನ್ ಮುಗೀತು ಅಂತಲಯ್ಯ. ಹಾ ನಮ್ಮವ್ರು ಯಾರು ಇನ್ನ ಅನ್ನ ಇಟ್ಟು ಉಣ್ಣಕ್ಕೆಲ್ಲ ಬಿಟ್ಬಿಡ್ತಾರೆ. ಹಾ ಅವ್ರ ಮನೆಗಳಿಗೆ ಫ್ರಿಜ್ ತರಗಂಟ ಬಿಟ್ಬಿಡ್ತಾರೆ ಇನ್ನ.
ಥೂ, ನೀನು ಬಾಳ್ ಇಟ್ಟಾಕ ಯಾವ್ದೋ ಒಂದ್ ತಗಳೆ ಅತ್ಲಾಗಿ, ಬರೀ ಕಂಡರ್ ಮನೆ ಸುದ್ದಿನೇ ಇವಳಿಗೆ. ಹಾ, ದುಡ್ಡು ಕೊಡನ್ ನಾನು ತಗೊಂಡ್ ಎಂತದೋ ಒಂದ್ ತಗೊಂಡ್ ಗಂಭೀರವಾಗಿ ಇರೋಣ ಅನ್ನಕಲ್ಲ, ಬರೀ ಅವ್ರಿವ್ರ ಮನೆ ಸುದ್ದಿ ಅವ್ರಿವ್ರ ಮನೆ ಬಗೆನೆ ಮಾತಾಡ್ತಾಳೆ ಇವಳು. ತಗಳೆ ಯಾವ್ದೋ ಒಂದ, ಇಲ್ಲ ನಾನು ಕರ್ಕೊಂಡು ಹೋಗ್ಬಿಡ್ತೀನಿ ನೋಡ್ ಹಂಗೆಯ, ಏನು ಕೊಡಿಸ್ದಂಗೆ. ಹಾ, ಎಲ್ಲಕ್ಕಿಂತ ಮುಂಚಾಗಿ ನೀನೇ ಕೊಳ್ಳಾಗ್ಬಿಡ್ಬೇಕು. ನೀ ಹತ್ರ ಬೆಳಗಿಂದ ಕೊಚ್ಕತ್ತಿದ್ಲು ತತ್ತಿನ ತತ್ತಿನಿ ಫ್ರಿಡ್ಜ್ ಅಂತ ಹೇಳಿ ಆ ತರ್ದಂಗ್ ಬಂದವಳೆ ಅಂತ ಹೇಳಿ ನೀನೇ ಪೊಳ್ಳಾಗ್ಬಿಡ್ಬೇಕು, ಹಂಗ್ ಮಾಡ್ಬಿಡ್ತೀನಿ ನಿನ್ಗೆ.
ಯಬ್ಬ ಯಪ್ಪ ಯಪ್ಪ, ಬೇಡ ಕಣಪ್ಪ. ಹಾ ಯಾವ್ದೋ ಒಂದ್ ಕೆಂಪ್ ಕಲರ್ದ ಕೆಂಪ್ ಕಲರ್ ಅದಲ್ಲ ತಗಂತಾನೆ. ಹಾ ನಡಿ ಹತ್ಲಕ್ ಸಾಕ್, ಅದೇಯ ಇದೇ ಸಾಕು. ಹ್ಞೂ ಭಾರಿ ಚೆನ್ನಾಗದೆ, ಇದೇ ಸಾಕು, ನಡಿ ಹೋಗೋಣ ತಗೊಂಡು.
ಸರಿ ಸರಿ ಬಾ. ಹಾ, ನನ್ ದುಡ್ಡು ಕೊಟ್ ಬರ್ತೀನಿ ಅಲ್ಲಿ, ನೀನ್ ಬಾ. ಎಷ್ಟಣ್ಣ ಈ ಫ್ರಿಜ್ಜಿನ ರೈಟು? ಹಾ, ಏಟ್ ಹೇಳಿ ಬಿರ್ಬಿರ್ನೆ. ಇದು ಇಪ್ಪತ್ತೈದು ಸಾವಿರ ಕಣಣ್ಣ. ಹಾ, ಇಪ್ಪತ್ತೈದು ಸಾವಿರ ಫ್ರಿಡ್ಜ್ ಭಾರಿ ಚೆನ್ನಾಗೈತೆ, ಹತ್ತು ವರ್ಷ ವಾರಂಟಿ. ಹಾ, ಏನಾದ್ರೂ ಒಂದ್ ಆದ್ರೂ ನಾವೇ ಬಂದ್ ರೆಡಿ ಮಾಡ್ಕೊಟ್ಟು ಹೋಯ್ತೀವಿ, ಭಾರಿ ಚೆನ್ನಾಗ ತಗೊಳ್ಳಿ.
ಹತ್ತು ವರ್ಷ ತನಕ ಇರುತ್ತ ನಮ್ಮ ಮನೆ ಫ್ರಿಡ್ಜು? ಅಬ್ಬಬ್ಬಾ, ನನಗೆ ಅಂದ್ಕೊಂಡೇ ಇರ್ಲಿಲ್ಲ.
ಹತ್ತು ವರ್ಷ ವಾರಂಟಿ ಐತೆನಣ್ಣ? ಹಾ, ಸರಿ ಸರಿ ಆಯ್ತು, ಹಂಗಂದ್ಮೇಲೆ ಇದನ್ನೇ ಕೊಟ್ಕೊಡಿ. ತಗೊಳ್ಳಿ ಅಣ್ಣ ದುಡ್ಡ. ಸರಿ ಸರ್ ಆಯ್ತು. ಹಾ, ನನಗೆ ತುಂಬಾ ಖುಷಿ ಆಯ್ತು ನೀವು ಬಂದು ಫ್ರಿಜ್ ತಗೊಂಡೋಗಿದ್ದು. ನಿಮ್ಮೂರಲ್ಲಿ ಅಕ್ಕಪಕ್ಕದಲ್ಲಿ ಯಾರು ಇರ್ತಾರಲ್ಲ ಅವ್ರಿಗೂ ಹೇಳಿ ನಮ್ಮ ಅಂಗಡಿಗೆ ಬಂದು ಫ್ರಿಜ್ ತಗೊಳ್ಳಿ ಅಂತ ಹೇಳಿ. ಹಾ, ಎಂತೆಂತ ಕಲೆಕ್ಷನ್ಗಳು ಬೇಕು, ಎಂತೆಂತ ಕಲರ್ಗಳು ಬೇಕು ಎಲ್ಲಾನು ತೋರಿಸ್ಕೊಡ್ತೀನಿ ನಾನು. ಹ್ಮ್ ನಮ್ಮನೆ ನಮ್ಮ ಅಂಗಡಿಗೆ ಬಂದು ಫ್ರಿಜ್ ತಗೊಳಕ್ ಹೇಳಿ. ಹಾ ಅಕ್ಕ, ನೀವು ಹೇಳಿ, ಅಕ್ಕಪಕ್ಕದ ಹೆಂಗಸ್ರುಗಳು ಇರ್ತಾರಲ್ಲ ಅವ್ರಿಗೆಲ್ಲ ಹೇಳಿ. ಹಾ, ನಮ್ಮ ಅಂಗಡಿಗೆ ಬಂದು ಫ್ರಿಜ್ ತಗೊಳ್ಳಿ ಅಂತ ಹೇಳಿ, ಭಾರಿ ಚೆನ್ನಾಗಿದ್ದಾವ ಫ್ರಿಜ್ಗಳು ಅಂತ ಹೇಳಿ ಅವ್ರಿಗೆಲ್ಲ ಹೇಳಿ ಅಕ್ಕ ನೀವೇ.
ಯಾ ನಾನು ಹೇಳ್ತೀನಿ ಬಿಡಿ ಅಣ್ಣ. ಹಾ ಇದೇ ಅಂಗಡಿಗೆ ಹೋಗಿ ಫ್ರಿಜ್ ತಗೊಳ್ಳಿ ಅಂತ ಹೇಳಿ ನಾನು ಹೇಳ್ತೀನಿ. ನನ್ಗೂ ಭಾರಿ ಇಷ್ಟ ಆದ ಮಾತ್ರ ಫ್ರಿಜ್ಗಳು.
ಅಯ್ಯೋ, ನೀನ್ ಹೇಳೋಕ್ಕಿನ್ನ ಮುಂಚೆನೆ ಬಾಯ್ ಬಿಡ್ಕೊತಳ್ಕೊಂಡ್ ಬಿಡಪ್ಪ ಅವಳು. ಸರಿ ಸರ್, ಆಯ್ತು. ಹಾ, ಕಸ್ಟಮರ್ ಇದಾರೆ. ಹಾ, ಇದನ್ನ ಪ್ಯಾಕ್ ಮಾಡ್ಕೊಂಡು ತಗೊಂಡೋಗಿ ನೀವು. ಹಾ ಸರಿ, ಯಾರು ಇದ್ರೆ ಹೇಳಿ ಸರ್, ನಿಮ್ ಫ್ರೆಂಡ್ಸ್ಗಳು, ನಿಮ್ ಫ್ರೆಂಡ್ ಮನೆಯಲ್ಲಿ ಫ್ಯಾಮಿಲಿ ಎಲ್ಲ ತಗೊಂತಾರ ಫ್ರಿಡ್ಜ್ಗಳು. ಹಾ, ನಮ್ಮ ಅಂಗಡಿಗೆ ಬರಕ್ಕೆ ಅಂತ ಹೇಳಿ ಹೇಳಿ. ಸರಿ ಕಣಪ್ಪ, ಆಯ್ತು, ಹೇಳ್ತೀನಿ ಬಿಡು.
ಫ್ರಿಜ್ ಮಾತ್ರ ಭಾರಿ ಚೆನ್ನಾಗದೆ. ಹ್ಮ್ ನಾನ್ ಹೆಂಗೆ ಅನ್ಕೊಂಡಿದ್ನೋ ಅದೇ ತರ ಅದೇ ಫ್ರಿಜ್. ಕೈ ಹಾಕಿದ್ರೆ ಹಂಗೆ ಜಾರ್ ಹೋಗ್ತೈತಿ, ಅಷ್ಟು ಚೆನ್ನಾಗದೆ ಮಾತ್ರವ. ಹಾ ವೈನ್ ಅಂಗಡಿಲ್ ಮಾತ್ರ ಫ್ರಿಜ್ಜು ಸಖತ್ತಾಗಿದಾವ್ ಕಣ್ರಿ.
ಲೇ, ಎಲ್ಲಾರ ಅಂಗಡಿಲೂ ಫ್ರಿಡ್ಜ್ ಹಂಗೆ ಇರ್ತಾವ ಕಣಂತೆ. ನಡಿ ಒಳಕಿಟ್ಬಿಟ್ಟು ಅದೇನ್ ಬೇರೆ ಕೆಲ್ಸ ಮಾಡ್ ನಡಿ.
ಇವ್ರಿಗೆ ಹೇಳ್ತೀನಲ್ಲ, ನನಗೆ ಬುದ್ಧಿ ಇಲ್ಲ. ಹ್ಮ್ ಇನ್ನೂ ಒಂದ್ ನಾಲ್ಕು ಜನ ಬಂದು ನೋಡ್ಲಿ ಅಂತ ಅಂದ್ರೆ ಯಾರುವೆ ಆಚೆಗೆ ಬತ್ತಲ್ಲ ಇವತ್ತು ಬೇರೆಯ. ಏನೇನೆ ಹತ್ರ ಫ್ರಿಜ್ ತಗೊಂಬಂದ್ಬಿಟ್ಟಿದ್ಯಲೇ? ಹೆಂಗೋ ಯಾರೋ ಒಬ್ಳು ಬಂದ್ಲು, ತಲೆ ಕೆಡ್ಸನವಳಿ ಫಸ್ಟ್. ಹ್ಞೂ ಕಣ್ ಮಂಜಕ್ಕ, ಫ್ರಿಜ್ ತಗೊಂಬಂದನಿ. ಹ್ಮ್ ನನಗಂತುವೆ ಭಾರಿ ಖುಷಿ ಆಗ್ತೈತಿ. ನಿನ್ಗೂ ಖುಷಿ ಆಗ್ತೈತೆ ಮಂಜಕ್ಕ? ನಿನ್ ಮನೆ ಫ್ರಿಜ್ ತಗೊಂಬಂದ್ರೆ ನನಗೆ ಯಾಕೆ ಖುಷಿ ಆಗುತ್ತೆ? ನಮ್ಮನೆ ಡಬಲ್ ಡೋರ್ ಅದೇ, ಇಂಥದೆಲ್ಲ ಫ್ರಿಜ್ ನಮ್ದು, ನಿಂದು ಸಣ್ಣದು. ಹಾ ನಮ್ಮನೆ ಎರಡ್ ಡೋರ್ ಇರ್ತಾವಲ್ಲ, ಎರಡ್ ಬಾಕ್ಲು ಫ್ರಿಜ್ಜಿಗೆ ಅಂತದು ಕಣಿ. ಹಾ ನಮ್ದು ನಲ್ವತ್ತು ಸಾವಿರ ಫ್ರಿಜ್ಜು, ಭಾರಿ ಚೆನ್ನಾಗದ್ ನಮ್ಮನೆ ಅದು. ನಾನ್ ಯಾಕೆ ಖುಷಿ ಆಗ ನಿಮ್ಮನೆ ಫ್ರಿಜ್ಜಿಗೆ? ಯಾ ನಮ್ಮನೆ ಸಾಕು ಇದೆಯಾ. ಹಾ ಇದೇ ನಂಗಿನ ಉದ್ದ ಅದೇ, ಇದೇ ಸಾಕು ಅಂತ ಹೇಳಿ ತಂದೆ ಕಣ್ ಮಂಜಕ್ಕ ನಾನು. ಹಾ ಸರಿ ಸರಿ ಆಯ್ತು, ಒಳಿಕ್ ಮಡಿಕ ಹೋಗು. ಹಾ ಆಚಾರ ಮಡಿಕೊಂಡು ಎಲ್ಲದೂ ತೋರ್ಸ್ಬೇಡ, ಆ ಒಳಿಕ್ ಮಡಿಕ ಹೋಗು. ಏ ಬಾರೆ ಮಂಜಕ್ಕ, ನೀನೆಲ್ಲ ಹೋಗ್ತೀಯಾ? ಬಾ. ಹಾ ಪ್ಯಾಟೆಯಿಂದಾನೇ ಆ ಸಿಹಿ ತಗೊಂಬಂದದನಿ, ಸ್ವೀಟ್ ಚೆನ್ನಾಗಿರೋ ಸ್ವೀಟ್ ತಗೊಂಬಂದದನಿ, ತಿನ್ಕೊಂಡು ಹೋಗು ಬಾ. ಇಲ್ ಕಣವ, ನಾನೇ ಸ್ವೀಟ್ ಅಂತ ತಿನ್ನಕ್ಲ ಕಣಂತೆ. ಹಾ ನೀನೇ ಮಡಿಕೊಂಡ್ ತಿನ್ನು ಫ್ರಿಜ್ ಒಳಗೆ. ಏನ್ ಫ್ರಿಜ್ ತಗೊಂಬಂದ್ಬಿಟ್ಟಿದೀನಿ ಅಂತ ಬಾರಿ ಓವರ್ ಆಗ ಆಡ್ತಾವಳೆ. ಯಾರ ಮಲ್ಲೂ ಇಲ್ದಿರೋ ಫ್ರಿಜ್ ಇವ್ರ ಮನೆ ಅದೇ ಅನ್ನಂಗೆ. ನೋಡಿದ್ರ ಹೆಂಗೆ ಉರ್ಕೊಂಡು ಹೋಗ್ತಾವ್ರೆಲ್ಲ ಅಂತ.
ಯಾರು ಏನು ಉರ್ಕೊಂಡು ಹೋಗ್ತಿಲ್ಲ, ಸುಮ್ನಿರೆ ನೀನು.
ಅಯ್ಯೋ ಸ್ನೇಹಿತರೆ, ನಮ್ಮ ಮನೆಯವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇ. ಹಾ ಎಲ್ಲ ಉರ್ಕೊಂಡು ಹೋಗ್ತಾವ್ರೆ, ನೀವೇನ್ ತಲೆ ಕೆಡ್ಸ್ಕೊಂಬೇಡಿ. ಹಾ ಅಕ್ಕಪಕ್ಕದವ್ರಿಗೆ ತಲೆ ಕೆಡ್ಸ್ಕೊಬೇಡಿ ನೀವು. ನೀವು ಹೋಗಿ ನನ್ನಂಗ್ ಫ್ರಿಜ್ ಅಂತೆ ಅದಂತ ಇದಂತೆ ಅಂತ ಹೇಳಿ ತಗೊಂಬಂದ್ಬಿಡಿ ನೀವು. ಹಾ ಸ್ನೇಹಿತರೆ, ಇವತ್ತಿನ ಕತೆ ಇಟ್ಟೆಯ. ಹಾ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.